ನಮಸ್ಕಾರ ಎಲ್ಲರಿಗೂ. ಇವತ್ತು ಒಂದು ವಿಷಯದ ಜೊತೆಗೆ ಬಂದಿದ್ದೀನಿ. ಎಲ್ಲರಿಗೂ ಕಾಡುವಂಥ ತೂಕವನ್ನು ಕಡಿಮೆ ಮಾಡ್ಕೊಳ್ಳೋದು ಹೇಗೆ ಅನ್ನೋದ್ರ ಬಗ್ಗೆ ನಾನು ಮಾಹಿತಿ ಕೊಡ್ತಾ ಇದ್ದೀನಿ. ಇದನ್ನು ಯಾರನ್ನಾದರೂ ನೀವು ಕೇಳಿದ್ರೆ ಸಜೆಷನ್ಸ್ ಅಂತ ಹೆಚ್ಚಾಗಿ ವ್ಯಾಯಾಮ ಮಾಡಿ, ಊಟ ಮಾಡೋದನ್ನು ಬಿಡಿ, ಈ ಥರ ಒಂದು ಸಜೆಷನ್ಸ್ನ ಕೊಡ್ತಾರೆ. ಬಟ್ ಅದನ್ನು ಯಾವುದೇ ಕಾರಣಕ್ಕೂ ಮಾಡಬೇಡಿ. ಊಟ ಪ್ರತಿನಿತ್ಯ ಅಗತ್ಯವಿರುವಂಥದ್ದು, ಊಟ ಮಾಡಲೇಬೇಕು. ಸೊ ಹೇಗೆ ತೂಕ ಕಡಿಮೆ ಮಾಡ್ಕೊಳ್ಬೇಕು ಆರೋಗ್ಯಕರವಾಗಿ ಅಂತ ಐದು ಟಿಪ್ಸಲ್ಲಿ ನಾನು ನಿಮಗೆ ತಿಳಿಸ್ಕೊಡ್ತೀನಿ. ಜಸ್ಟ್ ಸಿಂಪಲ್ ಟಿಪ್ಸ್, ಹೆವಿ ಏನೂ ಇಲ್ಲ, ಖರ್ಚು ಅಂತಲೂ ಏನೂ ಇಲ್ಲ. ಇರುವಂಥ ವಿಚಾರದಲ್ಲಿ ಐದು ಟಿಪ್ಸ್ನ ಫಾಲೋ ಮಾಡಿದ್ರೆ ಖಂಡಿತ ತಿಂಗಳುಗಳಲ್ಲೇ ನೀವು ತೂಕವನ್ನು ಕಡಿಮೆ ಮಾಡ್ಕೊಳ್ಬೋದು. ಏನಪ್ಪ ಮೊದಲನೇ ಟಿಪ್ ಅಂದರೆ, ನೀರನ್ನು ಚೆನ್ನಾಗಿ ಕುಡಿಬೇಕು. ದಿನಕ್ಕೆ ಮೂರರಿಂದ ಆರು ಲೀಟರ್ ನೀರು ಕುಡಿಬೇಕಾಗತ್ತೆ. ನೀರನ್ನು ಕುಡಿಯೋದ್ರಿಂದ ದೇಹದಲ್ಲಿ ಅಲ್ಲಲ್ಲಿ ಸೇರಿರುವಂಥ ಬೊಜ್ಜನ್ನು ಕಡಿಮೆ ಮಾಡುತ್ತೆ, ಹೊಟ್ಟೆ ಸುತ್ತ ತುಂಬಿರುವಂಥ ಬೊಜ್ಜನ್ನು ಕ್ಲಿಯರ್ ಮಾಡುತ್ತೆ. ಟಿಪ್ ನಂಬರ್ ಟು, ಡಯಟ್ ಮಾಡ್ತಾಯಿದ್ದೀರಾ ಅಂತಂದರೆ ಸಂಪೂರ್ಣವಾಗಿ ಊಟನೇ ಬಿಟ್ಬಿಡಬೇಕು ಅಂತೆಲ್ಲ ಏನೂ ಇಲ್ಲ. ದಿನಕ್ಕೆ ಎರಡು ಬಾರಿ ಊಟ ಮಾಡಿ, ದಿನಕ್ಕೆ ಒಂದು ಬಾರಿ ಆದರೂ ಒಂದು ಗ್ಲಾಸ್ ಹಾರು ಫೈಬರ್ ಇರುವಂಥ ಒಂದು ತರಕಾರಿಗಳು, ಪೊಟ್ಯಾಷಿಯಮ್ ಇರುವಂಥ ತರಕಾರಿಗಳು, ಹಸಿರು ಯುಕ್ತ ತರಕಾರಿಗಳು, ಸೊಪ್ಪುಗಳನ್ನು ಬಳಸಿ. ಇದರಿಂದ ನಿಮಗೆ ಒಳ್ಳೆ ರೀತಿ ರಿಸಲ್ಟ್ ಬರುತ್ತೆ. ಗ್ರೀನ್ ಟೀ ಕುಡೀರಿ. ಕಾಫಿ ಟೀಯ ಬದಲು ಗ್ರೀನ್ ಟೀನ ಸೇರಿಸೋದು ಅತ್ಯುತ್ತಮ. ಇದು ನಿಮ್ಮ ಚರ್ಮನೂ ಕೂಡ ಸುಂದರವಾಗಿಸುತ್ತೆ. Tip number three, acidity create ಮಾಡುವಂಥದ್ದು, ಗ್ಯಾಸ್ ಕ್ರಿಯೇಟ್ ಮಾಡುವಂಥದ್ದು ಯಾವುದೇ ತರಕಾರಿಗಳನ್ನು ತಿನ್ನಬೇಡಿ. ಆಲೂಗೆಡ್ಡೆ, ಎಲೆಕೋಸು, ಹೂಕೋಸು ಅಥವಾ ಮೆಕ್ಕೆಜೋಳ ಈ ಥರ ತರಕಾರಿಗಳನ್ನ ತಿನ್ನೋದನ್ನು ಬಿಡಿ. ಇದರಿಂದ ನಿಮ್ಮ ಆ್ಯಸಿಡಿಟಿ ಕ್ರಿಯೇಟ್ ಆಗೋದು ಕಡಿಮೆ ಆಗುತ್ತೆ. ಅಂದರೆ ಫ್ಯಾಟ್, ಉಬ್ಬಸ ಅಂತ ಏನು ಹೇಳ್ತಾರಲ್ಲ, ಹೊಟ್ಟೆ ಉಬ್ಬಸ, ಅದನ್ನು ಮಾಡಬಾರ್ದು. ಹಾಗೆ ಊಟ ಮಾಡುವಾಗ ಒಂದು ಸಮಯ, ನಿಗದಿತ ಸಮಯನ ಫಿಕ್ಸ್ ಮಾಡ್ಕೊಳ್ಳಿ. ಎತ್ತ ಯಾವುದೋ ಟೈಮಲ್ಲಿ ಊಟ ಮಾಡೋದು, ಯಾವುದೋ ಟೈಮಲ್ಲಿ ಊಟ ಬಿಡೋದು, ಆ ಥರ ಮಾಡಬೇಡಿ. ಇದರಿಂದನೇ ಗ್ಯಾಸ್ ಕ್ರಿಯೇಟ್ ಆಗೋದು. ಈ ಥರದ ಎಲ್ಲ ಟಿಪ್ಗಳನ್ನು ನೀವು ಪಾಲಿಸೋದ್ರ ಜೊತೆಗೆ ವಾಕಿಂಗ್ ಮಾಡಬೇಕು, ಜಾಗಿಂಗ್ ಮಾಡಬೇಕು, ವ್ಯಾಯಾಮ ಮಾಡಬೇಕು, ಯೋಗ ಮಾಡಬೇಕು. ಈ ಥರ ಯಾವುದಾದ್ರೂ ಒಂದು ಪಾಲಿಸಿನ ನೀವು ರೂಢಿಸ್ಕೊಳ್ಳಿ. ವಾಕ್ ಮಾಡ್ಬೋದು, ಇಲ್ಲ ಯಾವುದೇ ಒಂದು ಯೋಗ ಮಾಡೋದಿರ್ಬೋದು, ಎಕ್ಸಸೈಸ್ ಇರ್ಬೋದು, ಮಾಡ್ಬೋದು. ಅಥವಾ ಮನೆ ಕೆಲಸಗಳನ್ನೇ ಪ್ರತಿನಿತ್ಯ ನಿರಂತರವಾಗಿ ನೀವೇ ಮಾಡೋದು ಉತ್ತಮ ಅನಿಸುತ್ತೆ. ಈ ರೀತಿಯ ಅಭ್ಯಾಸಗಳನ್ನು ನೀವು ರೂಢಿಸಿಕೊಂಡರೆ ಖಂಡಿತ ನಿಮ್ಮ ತೂಕ ಇಳಿಕೆ ಸಹಕಾರಿಯಾಗಿರುತ್ತೆ. ವಿಡಿಯೋ ನೋಡಿದ್ದಕ್ಕೆ.